ಅಗಳೇ ಅಮ್ಮಣ್ಣಿ ನೇತ್ರಮ್ಮ, ಇದೇನೆ ಈಟತ್ತಾದ್ರೂ ಒಂದು ಆಟೋ ಬರ್ಲಿಲ್ಲ, ಒಂದು ಬಸ್ ಬರ್ಲಿಲ್ಲ. ಅಲ್ಲ ಬಂದ್ ನಾವು ಅರ್ಧ ಗಂಟೆ ಮೇಲೆ ಆಯ್ತಮ್ಮ. ಏನೇ ಮಾಡೋದು ಅಮ್ಮಣ್ಣಿ, ಹಿಂಗ ಆಗ್ಬಿಟ್ರೆ? ಇಷ್ಟೊತ್ತಿಗೆ ಹೋಗ್ಬಿಟ್ರೆ ಹೆಂಗ ಸಾಮಾನುಗಳೆಲ್ಲ ತಗೊಂಡ್ ಬಂದ್ಬಿಡ್ತಿದ್ವಿ, ಹೆಂಗ ಅಪ್ಪನೋಗ್ರ ಅಪ್ಪನ್ ತಗೊಂಡ್ ಬಂದ್ಬಿಡೋಣ ಅಂತ ನಾನ್ ನೋಡ್ತಿ ಯೋಚನೆ ಮಾಡ್ತಿದೀನಿ. ಮನ್ಲಿ ಇನ್ನು ಕೆಲ್ಸಗಳು ಬೇಕಾದಷ್ಟು ಐತಮ್ಮ. ನೋಡಿದ್ರೆ ಏನೇ ಮಾಡೋದು, ಇಲ್ಲೇ ಟೈಮ್ ಆಗುತ್ತೆ. ಅಮ್ಮಣ್ಣಿ ನೇತ್ರಮ್ಮ ಮಾತಾಡೆ, ಸುಮ್ಮಕ್ ನಿನ್ಕೊಂಡ್ಬಿಟ್ಟಲ್ಲ ನೀನು. ಸುಮ್ಕಿರ್ ಗೌರಜ್ಜಿ ಅತ್ಲಾಗಿ. ಎಲ್ಲ ನಿನ್ನಿಂದಾನೆ ಕಣ ಆಗಿದ್ದೇಳು. ಇವಾಗ ನೋಡಿದ್ರೆ ಮಾತಾಡು ಅಂತ ಹೇಳ್ತೀಯ, ನಾನೇನ್ ಮಾಡೋಣ? ಅದ್ ಯಾವಾಗ ಬಸ್ ಬರುತ್ತೋ ಅವಾಗ್ಲೇ ಹತ್ತೋಗ್ಬೇಕು. ಆಗಲ್ಲ ನೋಡ್ದೇನಪ್ಪ ನಮ್ಮ ಹುಡುಗಿ ನೇತ್ರಮ್ಮ ಮಾತಾಡೋದು. ಅಲ್ ಕಡೆ ಅಮ್ಮಣ್ಣಿ, ಈ ಬಸ್ಗಳು ಬರ್ದಲ್ಲೇ ಇರೋದಕ್ಕೂ ತಡ ಆಗಿದ್ದಕ್ಕೂ ನನ್ನ ಮೇಲೆ ರೇಗಾಡ್ತಿದ್ದಿಲ್ಲ, ನಾನೇನೇ ಮಾಡ್ದೆ ಅಂತದ್ದು? ನೋಡು ನೋಡಿ ಹುಡುಗಿನೂ ಪರವಾಗಿಲ್ಲ ಕಡೆ ನೇತ್ರಮ್ಮ, ನೀನು ಒಂದ್ರೇಟು. ಸುಮ್ಕಿರ್ ಗೌರಜ್ಜಿ ಅತ್ಲಾಗಿ, ಹೆಂಗ ನಾನು ಆರಾಮಾಗಿ ಮಂತಾವ ಕೆಲ್ಸಗಳೆಲ್ಲ ಮಾಡ್ಕೊಂಡು ಆರಾಮಾಗಿ ಇದ್ದಮ್ಮ ಹೆಂಗ. ಇನ್ನು ಒಂದಿಟ್ಟು ಆ ಪಾತ್ರೆಗಳೆಲ್ಲ ಬೆಳಗದೆಲ್ಲ ಇತ್ತು, ಎಲ್ಲ ತೊಳೆದು ಎಲ್ಲ ಶೋಕೇಶು ಅವೆಲ್ಲನೂ ಒಂದ್ ಸ್ವಲ್ಪ ಕ್ಲೀನ್ ಮಾಡೋಣ ಅಂತ ನಾನ್ ನೋಡ್ತಿದೀನಿ. ಆ ಶಾಂತಮ್ಮ ಕಳಿಸ್ಬಿಟ್ಟು ನೀನು ಶಾಂತಕ್ಕನ್ ಕಳಿಸ್ಬಿಟ್ಟು ತಿಪ್ಟೂರಿಗೆ ಹೋಗೋಣ ಅಂತ ಹೇಳೋದೇನು ಹೇಳ್ಬಿಟ್ಟೆ. ಎಲ್ಲಿ ಈಟತ್ತಾದ್ರ ಆ ಶಾಂತಕ ಏನೇ ಇಲ್ಲ, ಎಲ್ಲಾರ್ಗೂ ಕರೆದ್ಬಿಟ್ಟು ಒಕ್ಕ ಎತ್ಲಾಗೋಯ್ತು. ಇಷ್ಟೊತ್ತಿಗೆ ಬರ್ತಾ ಬರ್ತಾನೆ ಬಸ್ ಬರ್ಲಿಲ್ವಾ? ಹೆಂಗ ಬಸ್ ಹತ್ತು ಹೋಗ್ಬಿಟ್ಟಿದ್ರೆ ಇಷ್ಟೊತ್ತಿಗೆ ಸಾಮಾನುಗಳೆಲ್ಲ ತಗೊಂಡು ವಾಪಸ್ ಅತ್ಲಾಗ ಬಂದೇ ಬಿಡ್ತಿದ್ವು ಅತ್ಲಾಗ ಈಟೊತ್ತಿಗೆ. ಎಲ್ಲ ನಿನ್ನಿಂದಾನೆ ಕಣ್ ಗೌರಜ್ಜಿ ಆಗಿದ್ದತ್ಲಾಗಿ. ಸುಮ್ಕೆ ನಾವೇ ಹೋಗ್ ಬರೋಣ ಅಂತ ಹೇಳಿದ್ರೆ ಅತ್ಲಾಗಿ ಹೋಗ್ ಬಂದ್ ಬರ್ಬೋದಿತ್ತಲ್ವಾ? ಎಲ್ಲಾರ್ಗು ಗುಡ್ಡಿಗೆ ಹಾಕೊಂಡು ಕರ್ಕೊಂಡು ಹೋದ್ರೆ ನೋಡಿ ಹಿಂಗೆ ಆಗೋದು. ಒಬ್ರು ಕಾಲ್ ಗಂಟೆ ಬಿಟ್ಟು ಬರ್ತಾರೆ, ಇನ್ನೊಬ್ರು ಅರ್ಧ ಗಂಟೆ ಬಿಟ್ಟು ಬರ್ತಾರೆ. ಎಲ್ಲಾರ್ಗು ಬಿಟ್ಟು ಹೋಗಕ್ಕೂ ಆಗಲ್ಲ, ಬಿಟ್ಟು ಬರಕ್ಕೂ ಆಗಲ್ಲ. ಒಟ್ಟಿಗೆ ತಗೊಂಡು ಎಲ್ಲಾ ಸಾಮಾನುಗಳು ಬರೋಷ್ಟ್ರಲ್ಲಿ ಇನ್ನು ಒತ್ತಾಗ್ಬಿಡುತ್ತೆ. ನೋಡು ಎಂತ ಕೆಲಸ ಆಗೋಯ್ತು. ಎಲ್ಲಿ ಆ ಶಾಂತಕಯ್ಯ ಬರ್ಲೇ ಇಲ್ಲ ಈಟೊತ್ತಾದ್ರು. ಈಗ ಬಸ್ ಬಂದ್ರು ಹತ್ತೋಗಕ್ ಆಗುತ್ತಾ ಒಕ್ಕಂಗ್ ಬಿಟ್ಬಿಟ್ಟು? ನೀನೇ ಹೇಳು ಒಂದ್ರಿಟು. ಏ ಅಮ್ಮಣಿ ಹೋಗ್ಲಿ ಬಿಡ ಅತ್ಲಾಗಿ. ಅಯ್ಯ ಅಯ್ಯ ಅಯ್ಯ, ಅದಕ್ಕೆ ಹಿಂಗ್ ರೇಗಾಡ್ತಿದ್ಯನ್ನು? ಈಗ ಒಟ್ಟಿಗೆ ಎಲ್ಲಾರು ಬರ್ತಿದೀವಿ ಅಂದ್ಮೇಲೆ ಇವಾಗ ಬಿಟ್ಟು ಹೋಗಕ್ ಆಗುತ್ತೇನೆ ಅಮ್ಮಣ್ಣಿ? ನೇತ್ರಮ್ಮ ಸುಮ್ಕಿರು, ಒಂದಿಟ್ಟು ಸಮಾಧಾನದಿಂದ ಇರ್ಬೇಕು. ಏನ್ ದಿನಾಲು ಏನ್ ಸಾಮಾನ್ ತಗೊಂಬರಕ್ಕೇನು ಹೋಗಲ್ಲ, ಅಪ್ರೂಪಕ್ಕೆ ಒಂದ್ ದಿವಸ ತಾನೇ ಹೋಗೋದು. ಅದ್ರಲ್ಲೂ ದೀಪಾವಳಿ ಸಂತೆ ಅಂದ್ರೆ ಎಲ್ಲಾರು ಒಟ್ಟಿಗೆ ಹೋಗಿ ತಗೊಂಬಂದ್ರೆ ಇನ್ನೂ ಚೆನ್ನಾಗೇ ಇರುತ್ತೆ. ನೀನೊಂದ್ರೇಟು ಸಮಾಧಾನದಿಂದ ಇರು, ಹಂಗೆಲ್ಲ ಆತರ ಮಾಡ್ಬಾರ್ದು ಕಣೆ ಅಮ್ಮಣ್ಣಿ. ಯಾಕೆ ಹಿಂಗಾಡ್ತೀಯ? ಸುಮ್ಕಿರು ನೀನು. ಪಾಪ ಅವಳಿಗೂನು ಕೆಲ್ಸಗಳು ಅವು ಇವು ಎಲ್ಲ ಇರುತ್ತೆ. ಎಲ್ಲರ್ಕಿಂತ ಒತ್ತು ಮುಂಚೆನೆ ಬಂದ್ಬಿಟ್ಟು ಸಾಮಾನ್ ಎಲ್ಲ ತಗೊಂಬರಕ್ ಹೋಗ್ ಬರಂಕಣ್ ಗೌರಜ್ಜಿ ಅಂತ ಹೇಳಿ ಪಾಪ ಆ ಹುಡ್ಗಿನು ಎಲ್ಲರಿಗೂ ಕರೆದೋಗಿದ್ದಾಳೆ. ಈಗ ಆ ಹುಡುಗಿನೇ ಬಿಟ್ಟೋದ್ರೆ ಸರಿ ಆಗುತ್ತೆ ಹೇಳು, ನೀನೇ ಒಂದ್ರೇಟು ಯೋಚನೆ ಮಾಡು. ಬರ್ತಾ ಕಣ್ ಸುಮ್ನಿರು ಪಾಪ, ಏನ್ ಕೆಲ್ಸ ಐತೆ ಏನ್ ಆ ಹುಡುಗಿಗೆ ಪಾಪ. ಏನಾರ ಮಾಡ್ಕೊ ಹೋಗ್ ಗೌರಜ್ಜಿ ಅತ್ಲಾಗಿ. ಅದಕ್ಕೆ ನಾನು ಏನು ಮಾತಾಡ್ದಂಗೆ ಸುಮ್ನೆ ಇದ್ದಿದ್ದು, ನೀನೇ ತಾನೇ ನನಗೆ ಹೇಳಿದ್ದು ಮಾತಾಡೆ ಮಾತಾಡೆ ನೇತ್ರಮ್ಮ ಏನು ಮಾಡೋದು ಅಂತ. ಅದಕ್ಕೆ ನಾನು ಬಾಯ್ ಬಿಟ್ಟು ಹೇಳಿದ್ದು ಆಟೆಯ. ನಾನು ಏನು ಮಾತಾಡ್ಸಲ್ ಕಣಮ್ಮ, ಅದ್ ಯಾವಾಗ ಕರ್ಕೊಂಡು ಹೋಗ್ತೀರೋ, ಅದ್ ಯಾವಾಗ ಸಾಮಾನುಗಳೆಲ್ಲ ತಗೊಂತೀರಾ, ಅದ್ ಯಾವಾಗ ಕರ್ಕೊಂಡ್ ಬರ್ತೀರೋ ವಾಪಸ್ಸು, ಏನಾರ ಮಾಡ್ತಾಳ್ರಿ ಅತ್ಲಾಗಿ. ಏನ ಅತ್ಲಾಗಿ ನಿಮ್ ಜೊತೆ ಬಂದಿದ್ದ ತಪ್ಪಿಗೆ ಇವತ್ತು ಸರಿಯಾಗಿ ಆಯ್ತು. ನಮ್ಮಯ್ಯಪ್ಪ ಅದೇ ರೇಗಾಡುತ್ತೆ ಏನೋ ನನ್ನ ಮೇಲೆ ಅತ್ಲಾಗಿ. ಬೆಳಗಿಂದ ಸಂಜೆ ಗಂಟ ಹೋಗ್ತೀಯಾ, ಏನ್ ಮಾಡಕ್ ಹೋಗಿದ್ದೆ, ಬೇಗ ಹೋಗಿ ರಪ್ಪನ ಹೋಗಿ ರಪ್ಪನ್ ತಗೊಂಬರಕ್ ಆಗಲ್ವಾ ಅತ್ಲಾಗಿ, ನಾನೇ ತಗೊಂಬರ್ತಿರಲ್ವಾ ಸಾಮಾನುಗಳ ಅಂತ ಬೈಯುತ್ತೆ, ನನ್ ಮೇಲೆ ರೇಗಾಡುತ್ತೆ. ಮನೆ ಕೆಲಸ ಎಲ್ಲ ಬಿಟ್ಬಿಟ್ಟು ಅರ್ಧಕ್ಕೇನೆ ಎಲ್ಲ ಬಿಟ್ಟು ಬಂದಿದ್ದೀನಿ. ನಿಮ್ಮಲ್ಲಂತೂ ಅತ್ತೆ ಸೊಸೆ ಇಬ್ರಾಳು ಇದ್ರೆ ಹೆಂಗ ಕೆಲಸಗಳೆಲ್ಲ ಮಾಡ್ಕೊಂತೀರಮ್ಮ, ನಾನೇನ್ ಮಾಡೋಣ ಹೇಳು? ನನ್ ಕಷ್ಟ ಯಾರು ಅರ್ಥ ಮಾಡ್ಕೊಳಲ್ಲ. ಈ ಕಡೆ ಬರಲ್ಲ ಕಣ್ ಹೋಗ್ರಿ ಅಂತ ಹೇಳಿದ್ರು ನೇತ್ರಮ್ಮ ಇತ್ತೀಚೆಗೆ ಬಲು ಕಲ್ತ್ ಬಿಟ್ಟಿದ್ದಾಳೆ, ಎಲ್ ಕರೆದ್ರು ಬರಲ್ಲ ಅಂತ ರೇಗಾಡ್ತೀರ. ನೋಡಿ ಎತ್ಲಾಗೂ ಇಲ್ದಂಗೆ ಇದ್ ಮಾಡ್ತೀರ, ನನಗಂತೂ ತಲೆ ಕೆಟ್ಟ ಹೋಗ್ಬಿಟ್ಟೈತೆ ಹೋಗ್ರಿ. ಹ್ಞೂ ಹೋತರಿಗೆ ಈ ಹುಡುಗಿ ಯಾಕೆ ಇಷ್ಟೊಂದು ಟೆನ್ಷನ್ ತಗೊಂಡಿದ್ದಾಳೋ ಏನೋ ಒಂದು ಗೊತ್ತಾಗ್ತಿಲ್ಲ. ಅಮ್ಮನೆ ಸುಮ್ಕಿರೇ. ಅಯ್ಯೋ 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 ಅಯ್ಯೋ, ಒಂದ್ ದಿವಸ ಏನೋ ನಮ್ ಜೊತೆಗೆ ಬಂದಿದ್ದಕ್ಕೆ ಅದ್ ಯಾಕೆ ಹಿಂಗ್ ಆಡ್ತೀಯ? ಆ ಅಬ್ಬ BP ಜಾಸ್ತಿ ಆಗ್ಬಿಡುತ್ತೆ ಹಿಂಗೆಲ್ಲ ಜಾಸ್ತಿ. ಅದೇನೋ ಅಂತಾರಲ್ಲ ಟೆನ್ಷನ್ ತಗೋಬಾರ್ದು, ಸುಮ್ಕಿರ್ಬೇಕು ನೀನು, ಒಂದ್ರೇಟು ಸಮಾಧಾನದಿಂದ ಇರ್ಬೇಕು. ಹ್ಞೂ ಸುಮ್ಕಿರ್ ಗೌರಾಜಿ ಅತ್ಲಾಗಿ, ನೀನ್ ತಿರ್ಗಾ ನೀನು ಸಮಾಧಾನದಿಂದ ಇರು ಅಂತ ನೀನ್ ಮಾತ್ರ ಹೇಳ್ಬಿಡ್ತೀಯ. ನನ್ ಕಷ್ಟ ನನಗ್ ಗೊತ್ತಲ್ಲಿ. ಓ ಮನೆ ಕೆಲಸ ಒಬ್ಳೆ ಮಾಡ್ಕೊಳ್ಳೋಳಿಗೆ ಗೊತ್ತು ಏನ್ ಕಷ್ಟ ಅಂತ. ನೀನ್ ಹಂಗ ಸೊಸೆ ಇದ್ದಾಳೆ ಹೆಂಗ ಮಾಡ್ಕೊಂತಾಳೆ, ಆರಾಮಾಗಿದ್ಯಾ, ಹಿಂಗ್ ಮಾತಾಡ್ತೀಯ ನೀನು? ಹ್ಞೂ ಹಿಡ್ನೇತ್ರ ಕೈಯವು. ಇವತ್ತೊಂದ್ ದಿವಸ ಏನಾತ್ಲಾಗಿ ತಡ ಆಗೈತಿ, ಆ ಶಾಂತಕಂಗ್ ಬಿಟ್ಟು ಹೋಗಕ್ ಆಗಲ್ಲ ಪಾಪ, ಅವಕ್ಕನೇ ಅಲ್ವಾ ಕರ್ದ್ ಬಂದಿದ್ದು. ಬಿಡತ್ಲಾಗ ಹೋಗ್ಲಿ ಅತ್ಲಾಗಿ. ಹ್ಞೂ ಹೋಗನತ್ತೆ ಸುಮ್ಕಿರ್ ನೇತ್ರ ಕೈಯವು. ಅಲ್ಲೇ ಅಮ್ಮಣ್ಣಿ ಸರೋಜಮ್ಮ, ನನ್ ಕಷ್ಟ ಯಾರಿಗೆ ಹೇಳ್ಕೊಳಂಕಂಡು ಸುಮ್ನಿರು, ನೀನು ಬಿಡು ಬಿಡು ಹೋಗ್ಲಿ ಅಂತ ಹೇಳ್ತೀಯ. ಈ ಗೌರಜ್ಜಿ ಜೊತೆ ಬರಲ್ಲ ಇನ್ನೊಂದ್ ದಿವಸ ನಾನು. ನನ್ಗೆ ಈ ಗೌರಜ್ಜಿ ಮೇಲೆ ವಸಿ ಕೋಪ ಬರ್ತಿಲ್ಲ ಇವತ್ತು. ಮಾತಾಡ್ಸಲ್ ಕಣ್ ಗೌರಜ್ಜಿ, ನಿನ್ ಮೇಲೆ ಟೂ ಬಿಟ್ಟಿದ್ದೀನಿ ಕಣ್ ಹೋಗ್ ನಾನು. ಅಲ್ಲ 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 ಅಲ್ಲ, ನೋಡ್ದೇನ ಈ ಹುಡ್ಗಿ ಇದ್ಯಾಕ ಈಟೋತ್ವರ್ಗು ಸುಮ್ನಿದ್ಲು ನೇತ್ರಮ್ಮ? ಯಾಕೆ ಏನೈತೆ ಈಟೋತ್ವರ್ಗು ಸುಮ್ನಾಗ್ಬಿಟ್ಟು ಇವಾಗ ಚಿಕ್ಕ ಮಕ್ಳು ರೇಗಾಡಂಗ್ ರೇಗಾಡ್ತಿದ್ಯಾ? ಸುಮ್ಕಿರೆ. ಇವಾಗ ಏನು ವಾಪಸ್ ಹೋದ್ರೆ ಹೋಗ ಮಾತ್ಲಾಗಿ. ಇನ್ನೇನು ಬಸ್ ಹೊತ್ತು ಬಂದಿಲ್ಲ ಏನಿಲ್ಲ, ಒಂದ್ ಅರ್ಧ ಗಂಟೆ ತಡ ಆಗೈತೆ ಆಟೆಯ, ಹೋಗತ್ಲಾಗ ಏನು ಆಗಲ್ಲ. ಮಂತ ಹೋಗ್ಬಿಟ್ಟು ಅದೇನ್ ಕೆಲಸ ಮಾಡ್ಕೊಂಡ್ ಹೋಗು. ನನ್ ಮೇಲೆ ರೇಗಾಡ್ತೀಯಮ್ಮ ನೀನಂತೂ.
ಅಗಳ ಇದ್ಯಾಕಪ್ಪ ನಮ್ಮ ಅಜ್ಜಿನೂ ನಮ್ಮ ಹುಡುಗಿ ನಿಂತಾಳೆ, ನೇತ್ರಮ್ಮ ಬೇರೆ ನಿಂತಾಳೆ, ಎತ್ಲಾಗ ಹೋಗ್ತಿದಾರೆ ಇವರು? ಆ ತಿಪ್ಟೂರಿಗೆ ಹೋಗ್ತಿದಾರ? ಏ ನನ್ಗೆ ಹೇಳ್ದಂಗೆ ಕೇಳ್ದಂಗೆ ಅದೇಂಗೆ ಹೋಗ್ಬಿಡ್ತಾರೆ ಇವರು? ಆ ನೋಡೋಣ ತಡಿ, ಒಂದು ಮಾತು ಕೇಳ್ತೀನಿ. ಗೇಟಲ್ಲಿ ಬಂದು ನಿಂತಾರೆ, ನಮ್ಮ ಅಜ್ಜಿ ನೋಡಿದ್ರೆ ಬ್ಯಾಗ್ ಬೇರೆ ಕೈಲಿ ಇಟ್ಕೊಂಡಿದ್ದಾಳೆ. ಆ ಸಾಮಾನಿಕೆ ಬಟ್ಟೆ ಗಿಟ್ಟೆ ತಗೊಂಬಂದಿದ್ರಲ್ಲ, ಒಲೆಯಕ್ಕೆ ಹಾಕಕ್ಕೆ ಹೋಗ್ತಿರ್ಬೇಕು ಸಾಮಾನಿಕೆ. ಹ್ಞೂ ಏನೇ ಇವಳೆ ಇದ್ಯಾಕೆ ಎಲ್ಲಿ ಹೋಗ್ತಿದ್ದೀರಾ? ಗೇಟಲ್ಲಿ ಬಂದು ನಿಂತಿದ್ದೀರಾ? ಆ ಎತ್ಲಾಗೆ ಹೋಗ್ತಿರೋದು?
ಅಗಳ ಹೆಂಗ ಸದ್ಯ ನಮ್ಮ ಅಜ್ಜ ಬಂತು ಹೆಂಗ? ಈಗ ರಾಜು ಬಾಯ್ಲಿ ಬಾಯ್ಲಿ.
ಕಣೆ ಎಲ್ಲಿ ಹೋಗ್ತಿದ್ಯಾ ಅಂತ ಹೇಳಂದ್ರೆ ಬಾಯಿಲಿ ಅಂತ ಹೇಳ್ತಿದ್ಯಾ? ಯಾಕೆ ಎತ್ಲಾಗ ಹೋಗ್ತಿದ್ದೀರ? ಅಮ್ಮಣಿ, ಸರೋಜಮ್ಮ, ನೇತ್ರಮ್ಮ, ಎಲ್ಲಮ್ಮ ಹೋಗ್ತಿರೋದು? ಆ
ಎಲ್ಲೋಗನಜ, ಇಲ್ಲೇ ತಿಪ್ಟೂರಿಗೆ ಹೋಗ್ತಿದೀವಿ ಹಬ್ಬದ ಸಾಮಾನೆಲ್ಲ ತಗೊಂಬರೋದಕ್ಕೆ. ಹ್ಞೂ, ಹಂಗೆ ಸೀರೆ, ಆ ಹುಡುಗಂಗೆ ಬಟ್ಟೆ, ನಿನಗ್ ಬಟ್ಟೆ, ಯಾರಿಗೂ ಬಟ್ಟೆ ಗಿಟ್ಟೆ ಏನೋ ತಗೊಂಬಂದಿರಲ್ವಾ, ಅದಕ್ಕೆ ಹೋಗಿ ತಗೊಂಬರೋಣಂತ ಹೋಗ್ತಿದ್ದೀನಿ ನಾನು, ನೇತ್ರಮ್ಮ, ಅಮ್ಮಣ್ಣಿ, ಸರೋಜಮ್ಮ, ಹಂಗೆ ಆ ಶಾಂತಮ್ಮ ಬರ್ತೀನಂತ ಹೋಗಿದ್ದಾಳೆ, ಅವಳು ಬರ್ತಾಳೆ, ಎಲ್ಲರೂ ಹೋಗ್ಬಿಟ್ಟು ತಗೊಂಬರೋಣಂತ ಹೋಗ್ತಿದೀವಿ. ನೀನ್ ಎತ್ಲಾಗ ಹೋಗಿದ್ದೆ ಕಾಣಿಸ್ತಿರಲ್ಲ, ಎಷ್ಟೊತ್ತಂತ ಕಾಯನ, ಈಟೊತ್ತವರೆಗೂ ಕಾದು ಕಾದು ನೀನ್ ಬರ್ಲಿಲ್ವಲ್ಲ ಅತ್ಲಾಗೆ, ಅದಕ್ಕೆ ಅತ್ಲಾಗ ಬಂದು ಅತ್ಲಾಗ ಗೊತ್ತಾಗ್ಬಿಡುತ್ತಂತ. ಹ್ಞೂ.
ನೋಡ ನೋಡ ನಮ್ಮ ಅಜ್ಜಿನೂ ಅಲ್ ಕಣೆ, ಒಂದೇ ಒಂದು ಮಾತು ಹೇಳ್ದಂಗೆ ಕೇಳ್ದಂಗೆ ನೀನು ಬಂದಿದ್ಯಲ್ಲ, ಪರವಾಗಿಲ್ಲ ಕಣೆ ನೀನು ಒಂದ್ ರೇಟು. ಆ ಅಲ್ ಕಡೆ ಅಮ್ಮಣ್ಣಿ, ನನಗೆ ಕೇಳ್ದಂಗೆನೆ ಬಂದಿದ್ಯಲ್ಲ ಸರೋಜಮ್ಮ ನೀನು, ಪರವಾಗಿಲ್ಲ, ಆಯ್ತು ಹೋಗ್ ಬರ್ರಿ ಹಂಗಾರೆ. ಹ್ಞೂ, ನನಗೊಂದು ಮಾತು ಹೇಳ್ಬೇಕಿತ್ತಾನೆ ನನಗೂ ಒಂದು ಮಾತು. ಆ
ಸುಮ್ಕಿರ ಜತ್ಲಾಗಿ, ಅದ್ಯಾಕೆ ಹಿಂಗ್ ರೇಗಾಡ್ತೀಯ? ಹ್ಞೂ, ನಾವೇನು ಹೋಗ್ಬೇಕಂತ ಏನು ಹೋಗಿರಲಿಲ್ಲ, ಇನ್ನೇನ್ ಸಾಮಾನೆಲ್ಲ ತಗೊಂಬರೋದಕ್ಕೆ ನಿನ್ಗ ಇಲ್ಲ ಕುಮಾರಣ್ಣಂಗ ಕಳ್ಸೋಣಂತ ಅನ್ಕೊಂಡಿದ್ದು. ಅಷ್ಟರಲ್ಲಿ ಹುಡುಗಿ ಶಾಂತಮ್ಮ ಬಂದ್ಬಿಟ್ಟು ಭಾರ್ಗವರಜಿ ಹೋಗ್ ಬರೋಣ ಅತ್ಲಾಗಿ ಅಂತ ಹೇಳೋದು. ಆಮೇಲೆ ನೇತ್ರಮ್ಮಂಗನು ಹೇಳ್ತೀನಿ, ಎಲ್ಲಾರು ಒಟ್ಟಿಗೆ ಹೋಗಿ ತಗೊಂಬರೋಣ ಅತ್ಲಾಗಿ ಅಂತ ಹೇಳೋದು. ಇನ್ನೇನ್ ಮನೆ ಕೆಲಸ ಎಲ್ಲ ಆಗಿತ್ತಲ್ಲ, ನೀನು ಬೇರೆ ಅಲ್ಲಿ ಇಲ್ಲಿ ಕೆಲ್ಸಗಳು ಮಾಡ್ತಾನೆ ಇರ್ತೀಯ, ತೋಟತಾವ ಹೊಲತಾವ, ಅಲ್ಲಿಂದ ಬಂದೆಲ್ಲ ಸುಸ್ತಾಗಿ ಬರ್ತೀಯ ಅತ್ಲಾಗಿ, ಸುಮ್ಮನೆ ಯಾಕತ್ಲ ಕಳ್ಸೋಣ, ನಾವೇ ಪುರ್ಸತ್ತಾಗಿದ್ದೀವಿ, ನನ್ನ ಮನೆ ಕೆಲಸ ಎಲ್ಲ ಧೂಳೆಲ್ಲ ಬಣ್ಣ ಎಲ್ಲ ಬಳಿಯೋದು, ಪಾತ್ರೆಗಳು ತೊಳೆಯೋದು ಎಲ್ಲ ಆಯ್ತಲ್ಲ, ಇನ್ನೇನು ಆರಾಮಾಗಿ ಕುಂತಿದೀವಿ ಅತ್ಲಾಗಿ, ನಾವಿಬ್ರಾಳೆ ಹೋಗ್ಬಿಟ್ಟು ತಗೊಂಬರೋಣ ಅಂತ ಹೋಗ್ತಿದೀವಿ. ಮತ್ತೆ ಸೀರೆ ಎಲ್ಲ ತಗೊಂಬರಕ್ ನಿನಗೆ ಬಟ್ಟೆ ತಗೊಳಕ್ಕೆಲ್ಲ ಬರಲ್ಲ ಏನಿಲ್ಲ, ನಾನು ಅಮ್ಮಣ್ಣಿ ಇವರೆಲ್ಲ ಇದ್ರೆ, ನೇತ್ರಮ್ಮ ಶಾಂತಮ್ಮ ಇದ್ರೆ ಚೆನ್ನಾಗಿರೋ ಸೀರೆಗಳೆಲ್ಲ ಹೋಗಿ ತಗೊಂಬರ್ಬೋದು. ದೀಪಾವಳಿ ಹಬ್ಬಕ್ಕೆ ಒಳ್ಳೊಳ್ಳೆ ಸೀರೆಗಳೆಲ್ಲ ಬಂದಿರ್ತವೆ, ಅದಕ್ಕೆ ಹೋಗಿ ತಗೊಂಬರೋಣ ಅಂತ ಹೋಗ್ತಿದೀವಿ. ಸುಮ್ಕಿರು. ಹ್ಞೂ, ನಿನಗೂ ಹೇಳೋಗನಂತಾನೆ ಕಾಯ್ಕೊಂಡೆ ನಿಂತಿದ್ದು, ನೀನ್ ಈಟತ್ತಾದ್ರೂ ಬರ್ಲಿಲ್ವಲ್ಲ, ನಾವು ಎಷ್ಟೊತ್ತಂತ ಕಾಯನ, ಬಸ್ಗಳು ಹೋಗ್ಬಿಡ್ತಾವಂತ ಗೇಟ್ ಹತ್ರ ಬಂದು ಆಟೆಯ. ಹ್ಞೂ, ಇವಾಗ ಏನು ಹೋಗೋದ್ ಬೇಡವಾ, ನೀನೇ ಹೋಗಿ ಸಾಮಾನ್ ತಗೊಂಬರ್ತೀಯ? ನಡಿ ಅಮ್ಮಣ್ಣಿ, ಸರೋಜಮ್ಮ ನಡಿ, ನಿಮ್ಮ ಮಾಮನೆ ಹೋಗ್ ಬರುತ್ತಂತೆ, ನಾವ್ ಹೋಗ ನಡಿ ಮಂತವ, ಆರಾಮಾಗಿ ಹೋಗಿ ಊಟ ಮಾಡ್ಕೊಂಡು ಇನ್ನೊಂದ್ಸಲಿ ಮಲ್ಕೊಂಬಿಡೋಣ ಅತ್ಲಾಗಿ. ಹ್ಞೂ, ಹೆಂಗ ಆರಾಮಾಗಿ ಹೋಗ್ ಬರ್ಬೋದು, ಯಾವ ನನ್ನ ಮಗನ ಕೈಲಾಗುತ್ತೆ. ತಿರ್ಗಾಡಿ ಸಾಮಾನುಗಳೆಲ್ಲ ತಗೊಂಬರೋ ಅಷ್ಟರಲ್ಲಿ ಬಿಸಿಲಲ್ಲಿ ಸಾಕ್ ಸಾಕಾಗಿ ಹೋಗ್ಬಿಡುತ್ತೆ. ಏನು ಬೇಡ ನಡಿ ಹೋಗೋಣ ಮಂತವ.
ನೋಡು, ಅದಕ್ಕೆ ಕಣೆ ನಿನ್ ಮೇಲೆ ನನಗೆ ಕೋಪ ಬರೋದು. ಓಹೋ, ಏನ್ ಕೇಳೋದು ತಪ್ಪೇನೆ ಹಂಗಾರೆ? ಏನಿಲ್ಲ, ಹೋಗ್ ಬರ್ರಿ. ಹ್ಞೂ, ಏನ್ ಪರವಾಗಿಲ್ಲ, ಒಂದ್ ಅರ್ಧ ಗಂಟೆ ಹೆಚ್ಚು ಕಮ್ಮಿ ಆಗ್ಲಿ, ತಡವಾಗ್ಲೇ ಆಗ್ಲಿ, ಎಲ್ಲ ಸಾಮಾನುಗಳೆಲ್ಲ ತಗೊಂಬರ್ರಿ ಮತ್ತೆ. ಹ್ಞೂ, ಅದ್ ಮರ್ತು ಬಂದಿದ್ದೀನಿ, ಇದ್ ಮರ್ತು ಬಂದಿದ್ದೀನಿ, ಹೋಗಿ ತಗೊಂಬರ್ರಿ ಅಂತ ನನಗೆ ತಿರ್ಗಾ ಕಳ್ಸಂಗಿಲ್ಲ ಮತ್ತೆ. ಆರಾಮಾಗಿ ತಗೊಂಬ, ಅಲ್ಲಿ ಮಂತಾವ್ ಏನ್ ಕೆಲಸಗಳಿದ್ರು ನಾನು ನೋಡ್ಕೊಳ್ತೀನಿ ಹೆಂಗ?
ಹ್ಞೂ ಹ್ಞೂ ಸರಿ ಆಯ್ತು. ಮಧ್ಯಾಹ್ನಕ್ಕೆ ಅಡಿಗೆ ಮಾಡಿಟ್ಟಿದ್ದಾಳೆ ಅಮ್ಮಣಿ. ಮದ ನಾವು ಬರೋ ತಡ ಆದ್ರೆ ನೀನೇ ಉಂಬಕ್ಕೆ ಇಟ್ಕೊಂಡು ಊಟ ಮಾಡು ಹೆಂಗ. ಆ ಕುಮಾರಣ್ಣಂಗೂ ಹೇಳ್ಬಿಡು, ಆ ಹುಡುಗ ಎಲ್ಲ ಎತ್ಲಾಗೋ ಆಟ ಆಡ್ಕೊಂಬರಕ್ ಹೋಗಿದ್ದಾನೆ, ಅವನ್ಗೂ ಎಲ್ಲೂ ಕಳ್ಸ್ಬೇಡ, ಮಂತಾವ್ಲೆ ಕೂರಿಸ್ಕೊಂಡಿರು ಹೆಂಗ.
ಅಲ್ ಕಡೆ ಅವನಿಗೂ ಅತ್ಲಾಗ ಜೊತೆ ಕರ್ಕೊಂಡು ಹೋಗಿದ್ರೆ ಆಗ್ತಿರಲ್ವೇನೆ ಅತ್ಲಾಗಿ. ಅವನಿಗೆ ಎಲ್ಲಂತ ಹುಡ್ಕೊಂಡು ಹೋಗೋಣ ಅಲ್ಲ, ನೀನ್ ಇರುವಾಗ್ಲೇ ನಿನಗೆ ಯಾಮರ್ಸ್ಬಿಟ್ಟು ಅವನು ಆಟ ಆಡ್ಕೊಂಬರಕ್ಕೆ ಅಲ್ಲಿ ಇಲ್ಲಿ ಊರೊಳಗೆ ಹೋಗ್ಬಿಡ್ತಾನೆ. ಅಂತದ್ರಲ್ಲಿ ಇವಾಗ ನೀನ್ ಇಲ್ಲ ಏನಿಲ್ಲ, ನಾನು ನೋಡಿದ್ರೆ ಈಗ ಸಾಕಾಗಿ ಬಂದಿರ್ತೀನಿ, ಒಂದ್ ಗಳಿಗೆ ಊಟ ಮಾಡ್ಕೊಂಡು ಈಗ ಮಲ್ಕೊಂಡ್ಬಿಡ್ತೀನಿ. ಅವ್ನು ನನ್ನ ಮಾತು ಕೇಳ್ತಾನ, ನನಗೆ ಯಾಮರ್ಸ್ಬಿಟ್ಟು ಅಲ್ಲಿ ಇಲ್ಲಿ ಆಟ ಆಡ್ಕೊಂಬರಕ್ಕೆ ಹೋಗ್ಬಿಡ್ತಾನ ಅವನು. ಸರಿ ಆಯ್ತು ನೋಡಂಕಣ್ ಹೇಳು. ಹ್ಞೂ, ಆಟ ಆಡ್ಕೊಂಡ್ರೆ ಆಟ ಆಡ್ಕೊಳ್ಳಿ ಬಿಡು, ಹುಡುಗರ ಜೊತೆ ಏನು ಆಗಲ್ಲ. ನೀನ್ ಅದು ಯಾಕೆ ಹಿಂಗೆ ಆಡ್ತೀಯ? ಹೋಗಿ ಇವಾಗ ಅದೇನು ಸಾಮಾನುಗಳೆಲ್ಲ ತಗೊಂಬರ್ಬೇಕು, ಕರೆಕ್ಟಾಗಿ ತಗೊಂಬರ್ರಿ. ಹೆಂಗ ಇವಳೆ ಹೇಳದ್ ಮರ್ತ್ಬಿಟ್ಟೆ ಕಣೆ, ಆ ಹುಡುಗಂಗೆ ಚೆನ್ನಾಗಿರೋ ಬಟ್ಟೆ ತಗೊಂಬರ್ಬೇಕು, ಮತ್ತೆ ಒಂದೆರಡು ಜೊತೆ ತಗೊಂಬ. ಹ್ಞೂ, ಒಂದೇ ಒಂದು ಅಂಗಿ ತಗೊಂಬಿಟ್ಟು ಒಂದು ಪ್ಯಾಂಟ್ ತಗೊಂಬರ್ಬೇಡ ಮತ್ತೆ. ಹ್ಞೂ, ಚೆನ್ನಾಗಿರೋ ಟೀ ಶರ್ಟು, ಅದು ನೈಟ್ ಪ್ಯಾಂಟ್ ಎಲ್ಲ ಬರುತ್ತಲ್ಲ, ಆಟ ಆಡ್ಬೇಕಾದ್ರೆ ಅವನು ಮಂತವಿದ್ದಾಗ ಆ ಕಣದಕ್ಕೆ ನೈಟ್ ಪ್ಯಾಂಟು ಟೀ ಶರ್ಟು ಅವೆಲ್ಲ ತಗೊಂಬ, ಚೆನ್ನಾಗಿರೋ ಬಟ್ಟೆ ತಗೊಂಬ, ಸರಿನಾ? ಆ ನೋಡಿ ಅತ್ಲಾಗಿಂದ ಬರ್ಬೇಕಾದ್ರೆ ಮತ್ತೆ ತಿನ್ನೋದಕ್ಕೂ ಅವನಿಗೆ ಏನಾರು ಇಟ್ಕೊಂಬರ್ರಿ ಮತ್ತೆ, ಇಲ್ಲ ಅಂದ್ರೆ ಏನಿಲ್ಲ ಬಿಡ್ಗಿಡಲ್ಲ ನಿಮ್ ಇಬ್ರಾಳ್ಗೂ ಮತ್ತೆ ಅವನು. ಹ್ಞೂ, ಹಂಗ ಸದ್ಯ ನಾನೇ ಹೋಗ್ಬಿಟ್ಟು ಸಾಮಾನುಗಳೆಲ್ಲ ತಗೊಂಬರೋದಂತ ಯೋಚನೆ ಮಾಡ್ತಿದ್ದೆ. ಓ ಹೆಂಗ ನಮ್ಮ ಅಜ್ಜಿನೂ ನಮ್ಮ ಅಮ್ಮಣ್ಣಿ ಹೋಗ್ತಿದಾರ ಅತ್ಲಾಗಿ. ಓ ಹೆಂಗ ಆರಾಮಾಗೋಗ್ಬಿಡ್ತು ಅತ್ಲಾಗಿ. ನನ್ಗಂತೂ ಯೋಚನೆ ಆಗ್ಬಿಟ್ಟಿತ್ತು ಆ ಬಿಸಿಲಲ್ಲಿ ಹೋಗ್ಬಿಟ್ಟು, ಅದರಲ್ಲೂ ಈ ದೀಪಾವಳಿ ಹಬ್ಬದ ಟೈಮು ಎಲ್ಲಾರು ಹಬ್ಬ ಮಾಡೋರು ಎಲ್ಲ ಸಾಮಾನುಗಳು ತಗೊಂಡವ್ರೆ. ಅಂಗಡಿ ತಾವ ಕ್ಯೂ ನಿಂತಿರ್ತಾರೆ ಸಾಮಾನುಗಳೆಲ್ಲ ತಗೊಳಕ್ಕೆ. ಆ ಮಾರ್ಕೆಟಲ್ಲೆಲ್ಲ ತಿರ್ಗಾಡಕ್ಕಾಗಲ್ಲ, ಆ ಪಾಟಿ ಜನ ಇರ್ತಾರೆ. ಹೆಂಗ ಸದ್ಯ ನಮ್ಮ ಅಜ್ಜಿನೂ ನಮ್ಮ ಅಮ್ಮಣ್ಣಿ ಸರೋಜಮ್ಮ ಹೋಗ್ತಿದಾರೆ, ಹೆಂಗ ಹೋಗಿ ತಗೊಂಬಂದ್ಬಿಡ್ಲಿ, ಹೆಂಗ ಒಳ್ಳೇದಾಯ್ತು ಹೆಂಗ.
ಮಗಳೇ ಅಮ್ಮಣ್ಣಿ ನೋಡೆ ಶಾಂತಮ್ಮ ಬದ್ಲು. ಇದ್ಯಾಕೆ ಅಮ್ಮಣ್ಣಿ ಶಾಂತಮ್ಮ ಇಷ್ಟಂತಡ ಮಾಡ್ಕೊಂಬಂದೆ? ಅಯ್ಯ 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 ನನ್ನ ತಾಯಿ, ಎಷ್ಟೊತ್ತಂದಾನೆ ಕಾಯ್ಕೊಂಡಿರೋದು ಈಟತಿಗೆ. ನೀನು ಕಾಯ್ದಲೇ ನಾವು ಸೀದಾ ಬಸ್ ಬಂದಾಗ ನಾವು ಆರಾಮಾಗಿ ಹೋಗಿದ್ರೆ ಈಟತಿಗೆ ಎಲ್ಲ ಸಾಮಾನುಗಳೆಲ್ಲ ತಗೊಂಡು ವಾಪಸ್ ಆಗ್ಬಿಡ್ತಿದ್ದು ಕಣೆ ಅಮ್ಮಣ್ಣಿ. ಯಾಕೆ ಯಾಕೆ ಇಷ್ಟಂತಡ ಮಾಡ್ಕೊಂಡ್ ಬಂದೆ? ಆ ಸುಮ್ಕಿರ್ ಗೌರಜಿ ಅತ್ಲಾಗೆ, ನನ್ ಕಷ್ಟ ಯಾರಿಗೆ ಹೇಳ್ಕಣ ಅತ್ಲಾಗೆ. ಏನಾಯ್ತೇನ್ ಗೊತ್ತೇನ್ ಗೌರಜಿ, ನಾನು ಬೇಗನೆ ಬರೋಣಂತ ನಿನ್ಗೆ ಹೇಳದ್ ಹೋದ್ನಲ್ಲ ನಾನು ನಿಮ್ಮಂತ ಬಂದ್ಬಿಟ್ಟು ಆಮೇಕಿಂದ ಸೀದಾ ನೇತ್ರಮ್ಮನ ಮಂತ ಹೋಗಿ ನೇತ್ರಮ್ಮಂಗು ಹೇಳಿ ಇನ್ನೇನು ಮಕ ತಕೊಂಡು ರೆಡಿ ಆಗ್ಬಿಟ್ಟು ಸೀದಾ ಹೋಗೋಣ ಅತ್ಲಾಗಿ, ಬೇಗ ಗೊತ್ತಾಗ್ಬಿಡುತ್ತಲ್ಲ ಗೇಟ್ ಹತ್ರ ಅಂತ ನಾನ್ ನೋಡಿದ್ರೆ ನಮ್ಮ ಅಪ್ಪ ಎತ್ಲಾಗೋ ತೋಡುತ್ತಾವಲ್ಲ ಎತ್ಲಾಗೋ ಹೋಗ್ಬಿಟ್ಟೈತೆ. ಹ್ಞೂ, ಆಮೇಕಿಂದ ಇನ್ನೇನ್ ಮಾಡೋಣ ಹೇಳಿ ಇವಾಗ? ಹ್ಞೂ, ನಾವು ಬೇರೆ ಬರೋದು ಬೇರೆ ಸಾಮಾನು ತಗೊಂಬರಕ್ಕೆ ಹೋಗ್ತೀವಂದ್ರೆ ಸಂಜೆ ಆಗ್ಬಿಡುತ್ತೆ. ಹ್ಞೂ, ಇವಾಗ ಕೀನು ನಾನೇ ತಗೊಂಡು ಬರೋಕ್ಕೂ ಆಗಲ್ಲ ಏನಿಲ್ಲ ಬೀಗ ಹಾಕೊಂಡು. ಅದಕ್ಕೆ ತಿರ್ಗಾ ತಡ ಆದ್ರೂ ಪರವಾಗಿಲ್ಲ ಅಂತ ನಮ್ಮ ಅಪ್ಪಂಗೆ ಹುಡುಕೊಂಡು ತೋಡುತ್ತಾವಲ್ಲ ಹೋಗಿ ಅಲ್ಲೆಲ್ಲ ಕೀ ಕೊಟ್ಟು ಬರೋ ಅಷ್ಟ್ರಲ್ಲಿ ಹಿಂಗಾಯ್ತು ನೋಡ್ ಗೌರಜ್ಜಿ ಅತ್ಲಾಗಿ. ಸಾಕಾಗಂಗ ಆಗೋಗ್ಬಿಡ್ತು ಅತ್ಲಾಗಿ. ಏನ್ ಮಾಡೋಣ ಹೇಳಿ ಇವಾಗ? ಆಗದಾಯ್ತು, ಒಂದ್ ಅರ್ಧ ಗಂಟೆ ಹೆಚ್ಚು ಕಮ್ಮಿ ಆಗೈತ್ ಗೌರಜ್ಜಿ, ಬೇಜಾರ್ ಮಾಡ್ಕೋಬೇಡ ನಡ್ರಿ. ಹೋಗದೇನೇನ್ ಸಾಮಾನ್ ಬೇಕು ಎಲ್ಲ ತಗೊಂಬರ, ನಿನ್ನೇನ್ ಮಾಡಂಗ ಗೌರಜ್ಜಿ, ಬೇಜಾರ್ ಮಾಡ್ಕೋಬೇಡ್ರಿ ಮತ್ತೆ. ಹ್ಞೂ ಸರಿ ಕಣ, ಆಯ್ತು ನಡಿಯಮ್ಮ, ಇನ್ನೇನ್ ಮಾಡಕ್ಕಾಗುತ್ತ ಅತ್ಲಾಗಿ. ಬೇಜಾರು ಇನ್ನೇನಕ್ ಮಾಡ್ಕೊಳ್ಳೋಣ ಅತ್ಲಾಗಿ. ನೀನೇನ್ ಪಾಪ ಬೇಕು ಬೇಕು ಅಂತ ಏನ್ ಮಾಡಿಲ್ವಲ್ಲ, ನೀನೇ ತಾನೇ ಎಲ್ಲಕ್ಕಿಂತ ಮುಂಚೆ ಹೋಗೋಣ ಅಂತ ಅರ್ಜೆಂಟಾಗಿ ಬಂದ್ಬಿಟ್ಟು ನೀನೇ ತಡ ಮಾಡ್ದಲ್ಲ, ಅದಕ್ಕೆ ಒಂದ್ರಿಟು ಏನಾಯ್ತು ಈ ಹುಡುಗಿಗೆ ಈಟತ್ತಾದ್ರೂ ಬರಲಿಲ್ಲ ಅಂತ ಸುಮ್ಮನೆ ಕಾಯ್ಕೊಂಡು ನಿಂತಿದ್ದು ಆಟೆಯ. ಏನಂದ್ರೆ ನಾವ್ ಬಂದ್ರು ನೋಡು, ಬಂದ್ 5 ನಿಮಿಷಕ್ಕೆ ಒಂದ್ ಬಸ್ ಬಂತು. ಆ ಬಸ್ಸಿಗೆ ಹೋಗಿದ್ರೆ ಇಷ್ಟೊತ್ತಿಗೆ ಸಾಮಾನುಗಳೆಲ್ಲ ತಗೊಂಡು ವಾಪಸ್ ಬಂದೇ ಬಿಡ್ತಿದ್ವು ಅತ್ಲಾಗಿ. ಅದಕ್ಕೆ ನೀನ್ ಬರ್ಲಿಲ್ವಲ್ಲ, ಅದಕ್ಕೊಂಥರ ಬೇಸರ ಆಗಂಗ ಆಗೋಯ್ತು ಆಟೆಯ. ಬಾ ಇವಾಗ ಹೋಗೋಣ, ಇನ್ನೇನ್ ಮಾಡಕ್ಕಾಗುತ್ತೆ. ಗೌರಜ್ಜಿ, ಯಾವ್ದೋ ಒಂದು ಆಟೋ ಬರಂಗೈತೆ, ಆಟೋನು ಬರ್ತೈತೆ, ಅದರಿಂದ ಬಸ್ಸುನು ಬರ್ತೈತೆ, ನಡ್ರಿ ಅತ್ಲಾಗಿ. ಯಾವ್ದು ನಿಲ್ಸುತ್ತೋ ಅದಕ್ಕೆ ಹೋಗ್ಬಿಡೋಣ ಅತ್ಲಾಗಿ, ಬೇಗ ಅತ್ಲಾಗಿ. ಕಣ್ ಗೌರಜ್ಜಿ, ಬಸ್ ಬರ್ತೈತೆ, ಬಸ್ಸಿಗೆನೆ ಹೋಗ, ನಡ್ರಿ ನಡ್ರಿ. ನೀ ಸರೋಜಮ್ಮ, ಏನೇನ್ ಬೇಕು ತಗಬಾ ತರಕಾರಿಗಳೆಲ್ಲ. ಜಾಸ್ತಿ ಒತ್ತು ಮಾಡಬೇಡ, ಸಾಮಾನುಗಳೆಲ್ಲ ತಗೊಂಬರೋಷ್ಟ್ರಲ್ಲಿ ಸಾಕಾಗೋಗಂಗ ಆಗೋಯ್ತು ಅತ್ಲಾಗಿ. ತರಕಾರಿಗಳು ಅದೇನೇನ್ ಬೇಕು ತಗೊಂಡ್ ಅತ್ಲಾಗಿ ಮನೆ ಕಡೆ ಹೋಗ್ಬಿಡ ಬಾರಮಣಿ, ನನ್ನ ಕೈಲಂತೂ ಆಗಲ್ಲ ಅತ್ಲಾಗಿ. ಬೆಳಗ್ಗೆಯಿಂದ ಸಾಮಾನುಗಳು ತಗೊಂಡು ತಗೊಂಡು ನಿಂತು ನಿಂತು ಕೈಕಾಲೆಲ್ಲ ಹಂಗೆ ಪಟಿ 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 ಅಂತಿದಾವ ಅತ್ಲಾಗಿ. ನಾನ್ ಅತ್ಲಾಗ ಹಾಳಾದವಳು ಮಂತವಳೆ ಉಳ್ಕೊಂಡು ನಿಮ್ಗಾದ್ರೂ ಸಾಮಾನ್ ತಗೊಂಬರಕ್ಕೆ ಶಾಂತಮ್ಮನ್ ಜೊತೆ ನೇತ್ರಮ್ಮನ್ ಜೊತೆ ಕಳ್ಸಿದ್ರು ಆಗ್ತಿತ್ತು ಅತ್ಲಾಗಿ. ನನ್ ಕೈಲಂತೂ ಆಗ್ತಿಲ್ ಕಣಮ್ಮ. ಬಾ ತಗಬಾ ಬಿರ್ಬಿರ್ನೆ. ಏ ಅಮ್ಮಣಿ ಶಾಂತಮ್ಮ, ನಿನ್ಗೇನೇನ್ ಬೇಕು ತಗಳೆ. ಎತ್ಲಾಗೋದ್ಲು ಆ ನೇತ್ರಮ್ಮ? ಬಾರೆ ಅಮ್ಮಣಿ ನೇತ್ರಮ್ಮ, ಅದೇನ್ ಬೇಕು ತರಕಾರಿಗಳು ತಗಬಾರೆ. ಗೌರಜ್ಜಿ ಗೌರಜ್ಜಿ ಸುಮ್ಕೆ ಹೋಗು, ನನ್ಗೇನು ತಗೊಳಲ್ಲ. ಇವತ್ತು ಏನೇನ್ ತಗೋಬೇಕು ಅಲ್ಲಿ ಮಾತ್ರ ಕರ್ಕೊಂಬರುತ್ತೆ. ನಾನೊಂದ್ರಿಟು ಸ್ಟೋರಿಗೆಲ್ಲ ಹೋಗ್ ಬರ್ಬೇಕಿತ್ತು, ಏನೇನೋ ತಗೋಬೇಕಿತ್ತು, ಬಳೆ ಅವೆಲ್ಲ ತಗೋಬೇಕಿತ್ತು. ಅಲ್ಲಿ ಹೋಗೋಣ ಅಂತ ಹೇಳಿದ್ರೆ ಮಾತ್ರ ತಡ ಆಗುತ್ತೆ ಬಾ, ಇನ್ನೊಂದ್ ದಿವಸ ಬಂದ್ರೆ ಆಗುತ್ತೆ ಅಂತ ಕರ್ಕೊಂಬಂದ್ಬಿಟ್ಟು ಇವಾಗ ಮಾತ್ರ ಇಲ್ಲಿ ತರಕಾರಿ ತಗೊಳ್ತೈತೆ. ಇವಾಗ ಮಾತ್ರ ಈ ಅಜ್ಜಿಗೆ ತಡ ಆಗ್ತಿಲ್ವಾ ಹಂಗಾರೆ? ಹೋಗ್ ಗೌರಜ್ಜಿ ಅತ್ಲಾಗಿ. ನೋಡ ನೋಡಿ ಹುಡುಗಿ ಚಿಕ್ಕ ಮಕ್ಳಾಟ ಮಾಡಂಗ್ ಮಾಡ್ತೀಯಲ್ಲ ಮಣಿ, ಇದ್ಯಾಕೆ ನೇತ್ರಮ್ಮ ಹಿಂಗ ಆಡೋದ್ ಕಲ್ತಿದ್ಯಾ ಇತ್ತೀಚೆಗೆ ಯಾಕ? ಆಯ್ತು ಇವಾಗ ಸುಮ್ಕಿರು, ಇನ್ನೊಂದ್ ದಿವಸ ನಾನು ನೀನು ಬರೋಣಂತೆ ಬೇಕಾದ್ರೆ ದೀಪಾವಳಿ ಹಬ್ಬ ಮುಗಿಸ್ಕೊಂಡು. ಇವಾಗ ಅದೇನೇನ್ ಬೇಕು ತಗಬಾ ಸುಮ್ಕೆ. ಓಹೋ, ಇವಳು ಏನು ಇವಳು ಬಳೆ ಇಲ್ವೇ ಇಲ್ವೇನೆ ಹಂಗಾರೆ ನಿನ್ಗೆ? ಹೊಸ ಬಳೆನೇ ತಗೋಬೇಕಾ? ಬೇಕಾದಷ್ಟು ಬಳೆಗಳಿದಾವೆ, ಸುಮಕ್ ಬಾ. ಓಹೋ, ಚಿಕ್ಕ ಮಕ್ಳಾಡಂಗ ಆಡ್ತೀಯಮ್ಮ ನೀನಂತೂ ಅತ್ಲಾಗಿ. ನೋಡು ಈ ಗೌರಜ್ಜಿ ಮಾತಾಡೋದು, ದೀಪಾವಳಿ ಹಬ್ಬ ಮುಗಿಸ್ಕೊಂಡು ಹೊಸ ಬಳೆ ತಗೋಬೇಕಂತೆ. ನಾನು ಹಬ್ಬಕ್ಕೆಲ್ಲ ಹಾಕೊಳಕ್ಕೆ ಹೊಸ ಬಳೆ ಎಲ್ಲ ತಗೊಳಣ, ಮತ್ತೆ ಸರ ಅವೆಲ್ಲ ತಗೊಳಣ ಅಂತ ನಾನು ಯೋಚನೆ ಮಾಡ್ತಿದ್ದೆ. ನೈನ್ ಪಾಲಿಶು ಅವೆಲ್ಲ ಬೇಕಿತ್ತು ನನಗೆ. ನಾನು ಸರೋಜಮ್ಮ ಹೆಂಗ ಹೋಗ್ಬಿಟ್ಟು ತಗೊಂಬರೋಣ ಅಂತ ನೋಡ್ತಿದ್ರೆ ಈ ಅಜ್ಜಿ ಕರ್ಕೊಂಡೆ ಬಂದ್ಬಿಡೋದ. ಗೌರಜ್ಜಿ, ಏ ಗೌರಜ್ಜಿ ಈ ಕಡೆ ಕೇಳಿಲಿ. ಈಗ ರಪ್ಪನೋಗ್ ರಪ್ಪನ್ ತಗೊಂಬರ್ತೀವಿ, ಇಲ್ಲ ಪಕ್ಕದಲ್ಲೇ ಅಂಗಡಿ ಐತೆ, ಸ್ಟೋರ್ ಐತೆ, ಅಲ್ಲಿ ಚೆನ್ನಾಗಿರವು ಎಲ್ಲಾನು ಐಟಮ್ಗಳೆಲ್ಲ ಸಿಗ್ತಾವ್ ಕಣ್ ಗೌರಜ್ಜಿ. ಪ್ಲೀಸ್ ಕಣ್ ಗೌರಜ್ಜಿ, ಇನ್ನು ಸ್ಟಿಕ್ಕರ್ ತಗೋಬೇಕಿತ್ತು ನಾವು, ಎಲ್ಲ ತಗೋಬೇಕಿತ್ತು, ಬಳೆ ತಗೋಬೇಕು, ಸ್ಟಿಕ್ಕರ್ ತಗೋಬೇಕು, ನೈಲ್ ಪಾಲಿಶ್ ಎಲ್ಲ ತಗೋಬೇಕು. ಈಗ ರಪ್ಪನೋಗ್ ರಪ್ಪನ್ ಬಂದ್ಬಿಡ್ತೀವಿ. ನೀನು ಶಾಂತಕಯ್ಯ ಅದೇನೇನ್ ಸಾಮಾನುಗಳು ತರಕಾರಿಗಳು ಬೇಕು ತಗೊಂಡ್ತೀರಿ ಹೆಂಗ?
ಏ ನೇತ್ರಮ್ಮ, ಎಲ್ಲ ಹೋಗ್ಬೇಡ್ಕೊಂಡು ಸುಮ್ಕಿರೆ. ಓ, ಇವಾಗ ಒತ್ತಾಗೈತೆ. ಊರಿಗೆ ಹೋಗೋ ಟೈಮಿಗೆ ನೀವು ಇವಾಗ ನೀವು ತಿರ್ಗಾ ನೀವು ಅದೇನೋ ಶಾಪಿಂಗ್ ಮಾಡ್ಕೊಂಡ್ ಬರ್ತೀವಿ, ಉಂಗ್ರ ಸರ ಅದು ಇದು ತಗೊಂಬರ್ತೀವಿ, ಬಳೆ ತಗೊಂಬರ್ತೀವಿ ಅಂತ ಇವಾಗ ಹೋದ್ರೆ ಸುಮ್ಕಿರಮ್ಮ, ಬೇಡ, ಒತ್ತಾಗ್ಬಿಡುತ್ತೆ, ಸುಮ್ಕಿರು. ನಾಳೆ ನಾಡ್ದು ಬೇಕಾದ್ರೆ ಇನ್ನೊಂದ್ ದಿವಸ ಬಂದ್ ಬೇಕಾದ್ರೆ ತಗೊಂಬರ್ರಂತೆ. ಮಂತವ ನನಗೆ ಕೆಲ್ಸಗಳು ಬೇಕಾದಷ್ಟು ಇದಾವ್ ಕಣ್ರಮ್ಮ, ಬರ್ರಿ ಹೋಗೋಣ. ನೀವು ಇವಾಗ ತಿರ್ಗಾ ನೀವು ಹೋದ್ರೆ ನೀವು ಇವಾಗ್ಲೇ ಬರಲ್ಲ, ನೀವು ಸ್ಟೋರಿಗೆ ಹೋದ್ರೆ ಒತ್ತಾಗ್ಬಿಡುತ್ತೆ, ಬರ್ರಮ್ಮ ಸುಮ್ಕೆ. ಶಾಂತಕಯ್ಯ ನೋಡ್ ನೀನ್ ಹೆಂಗ್ ಮಾತಾಡ್ತೀಯ ಅಂತ. ನೀವು ಮಾತ್ರ ಎಲ್ಲ ನಿಮ್ ನಿಮ್ ಬೇಕಾದ ಸಾಮಾನುಗಳೆಲ್ಲ ತಗೊಂಡ್ಬಿಟ್ರೆ ಮತ್ತೆ ನಾನೇನಕ್ ಬರ್ಬೇಕಿತ್ತು ಹಂಗಿದ್ದಿದ್ರೆ? ಸರಿ ಕಣ, ಆಯ್ತು ಹೋಗ್ರಿ. ನನ್ನ ಪಾಡಿಗೆ ನಾನು ಒಬ್ಳೆ ಹೋಗ್ಬಿಟ್ಟು ನನ್ಗೆ ಏನೇನ್ ಬೇಕೋ ತಗೊಂಬರ್ತೀನಿ. ನೀವೇ ನನ್ನ ಜೊತೆ ಏನ್ ಬರೋದ್ ಬೇಡ್ರಿ, ಇನ್ನೊಂದ್ ದಿವಸ ನಿಮ್ ಜೊತೆ ಏನಾರು ಬಂದ್ರೆ ಕೇಳ್ರಿ ನಾನು. ಬಿಡೆ ಸರೋಜಮ್ಮ, ನೀನು ಏನ್ ಬರೋದ್ ಬೇಡ, ನನ್ನ ಪಾಡಿಗೆ ನಾನು ಹೋಗಿ ತಗೊಂಬರ್ತೀನಿ, ನೀವು ಹೋಗ್ರಿ, ಮೂರ್ ಜನ ಊರಿಗೆ ಹೋಗ್ರಿ. ತರಿಕೆ ಈ ಹುಡುಗಿ ಯಾಕೆ ಹಿಂಗಾಟ ಮಾಡೋದ್ ಕಲ್ತಾಳ ಯಾರ ಇನ್ ಯಾತ್ರ ಮಾತ್ಲಾಗೆ? ಆ ಏನ್ ಗೌರಜ್ ಇವಾಗ ಏನ್ ಮಾಡೋದ್ ಗೌರಜ್ ಇವಾಗ? ಆ ಏನು ಮಾಡಕ್ ಆಗಲ್ ಕಣ ಮಾತ್ಲಾಗಿ. ಅಮ್ಮಣಿ ಸರೋಜಮ್ಮ ಹೋಗು, ನಿಮ್ ನೇತ್ರಕ ಯಾಕ ಬಲು ಬೇಜಾರ್ ಮಾಡ್ಕೊಂತೈತೆ, ನೇತ್ರಕೈನ್ ಜೊತೆ ಹೋಗ್ಬಿಟ್ಟು ಅದೇನೇನ್ ಸಾಮಾನುಗಳೆಲ್ಲ ಬೇಕು ಅದೆಲ್ಲ ತಗೊಂಬ ಹೋಗೋತ್ಲಾಗಿ. ನಿನ್ಗೂ ಏನಾರ ಬೇಕಂದ್ರೆ ತಗೊಂಬ. ಆ ಅದು ಅದೆಂತಂತಂದ್ರೆ ತಗೊಂಬರ್ತೀರಲ್ಲ, ಅದೇನೇನ್ ಬೇಕು ಬಳೆ, ಚೆನ್ನಾಗಿರೋ ಬಳೆಗಳು ಅವೆಲ್ಲ ತಗೊಂಬರ್ರಿ ಸರಿನಾ? ಓಲೆ ಬೇಕಂದ್ರೆ ಓಲೆ, ಬಳೆ, ಇನ್ನು ಏನೇನು ತಗೊಂತೀರಲ್ಲಮ್ಮ ನೀವು ಹೆಣ್ಮಕ್ಳು, ಅವನ್ನೆಲ್ಲ ತಗೊಂಡು ಬರ್ರಿ. ಆ ನಿನ್ ದುಡ್ಡು ಬಗ್ಗೆ ಏನು ಯೋಚನೆ ಮಾಡಕ್ ಹೋಗ್ಬೇಡ. ಅಮ್ಮಣಿ ನೇತ್ರಮ್ಮ, ಈಗಳ ಅಮ್ಮಣಿ ಇವಾಗಲೇ ಹೇಳ್ತಿದೀನಿ, ಅಲ್ಲೇ ತಡ ಆಗೈತೆ, ನಿಮ್ ರಂಗಜ್ಜ ಅಲೆ ಈಟತ್ತಾದ್ರೂ ಬರ್ಲಿಲ್ಲ ಅಂತ ಅಲ್ಲೇ ಕೋಪ ಮಾಡ್ಕೊಂಡ್ ಕುಂತಿರುತ್ತೆ ಮತ್ತೆ ಮಂತವ. ಆ ಮತ್ತೆ ರಪ್ಪನೋಗ್ ರಪ್ಪನ್ ಬರ್ಬೇಕು, ಗಂಟ್ ಕಟ್ಲೆ ಮಾಡ್ಕೊಂಡು ಅಲ್ಲೇ ನಿಂತ್ಕೋಬೇಡ್ರಿ ಮತ್ತೆ, ಇಬ್ರಾಳ್ಗೂ ಹೇಳ್ತಿದೀನಿ. ಆ ಸರಿ ಕಣತೆ ಆಯ್ತು. ಈಗ ರಪ್ಪನೋಗ್ ರಪ್ಪನ್ ಬರ್ತೀವಿ, ನಾವೇ ಜಾಸ್ತಿ ಒತ್ತೇನು ಮಾಡಲ್ಲ ಅತ್ತೆ. ಇವಾಗ ನಿಮ್ಗೇನಾರು ತಗೋಬೇಕಿತ್ತೇನೆ ಹೇಳ್ರಿ, ನಿಮ್ಗೂ ತಗೊಂಬರ್ತೀವಿ. ಶಾಂತಕ್ಕ ನಿನ್ಗೇನಾರ ಬೇಕಿತ್ತೇನಕ್ಕ? ಸ್ಟಿಕ್ಕರ್ ಬಳೆ ಏನಾರ ಬೇಕಿತ್ತ? ಬ್ಯಾಡ ಕಣಮ್ಮ, ಮೊನ್ನೆ ನಮ್ಮ ಹುಡುಗಿ ಬಂದಾಗ ಎಲ್ಲ ತಗೊಂಬಂದಿದ್ಲು ಅವ್ರ ಊರಿಂದಾನೆ, ನನ್ಗೇನು ಬೇಡ. ಗೌರಜ್ಜಿಗೆ ಏನಾರ ಬೇಕಂದ್ರೆ ತಗೊಳ್ ಗೌರಜ್ಜಿ, ಹೇಳು ತಗೊಂಬರ್ತಾರೆ. ನಿನ್ ಸೊಸೆ ಏನು ಪಾಪ ಸರೋಜಮ್ಮ ತಗೊಂಬರ್ತಾಳೆ, ಹೇಳು ಏನಾರ ಬೇಕೇನು ಹೊಸ ಬಳೆ ಎಲ್ಲ ತಗ ಹಬ್ಬಕ್ಕೆ. ನನ್ನ ತಾಯಿಯೇ ನನ್ಗೇನು ಬೇಡ ಕಣಮ್ಮ. ಓ ಮೊನ್ನೆ ಊರಲ್ಲೇನೆ ಬಳೆಯವರು ಬಂದಿದ್ರು, ನಾನು ಬಳೆ ತಗೊಂಡಿದ್ದೀನಿ, ಒಂದ್ 2 ಡಜನ್ ಬಳೆ ಹಾಕೊಂಡಿದ್ದೀನಿ. ಚೆನ್ನಾಗಿ ಇದಾವೆ, ಇರೋ ಬಳೆನೇ ಹಾಕೊಳಲ್ಲ ನಾನು, ಏನು ಬೇಡ, ನಿನ್ಗೆ ಏನೇನ್ ಬೇಕು ತಗೊಂಬ ಹೋಗಮ್ಮ ನೀನು. ಹಂಗೆ ತರಕಾರಿಗಳು ಏನೇನ್ ಬೇಕು ಹೇಳೋಗಮ್ಮ, ಅಷ್ಟ್ರಲ್ಲಿ ತಗೊಂಡು ನಾನು ಶಾಂತಮ್ಮ ಅಲ್ಲಿ Halli katte ಐತ್ ನೋಡು, Halli katte ಹತ್ರ ಕುಂತಿರ್ತೀವಿ, ಅಷ್ಟ್ರಲ್ಲಿ ಬೇಗ ರಪ್ಪನೋಗ್ ರಪ್ಪನ್ ಬಂದ್ಬಿಡ್ರಿ ನೀವು, ಸರಿನಾ? ಮತ್ತೆ ತರಕಾರಿಗಳು ಇನ್ನೇನತ್ತೆ, ನೀನೇ ನೋಡ್ ತಗೊಳತೆ, ನನಗೆ ಏನೇನ್ ತಗೋಬೇಕಂತ ಗೊತ್ತಾಗಲ್ಲ.
ನೋಡಿ ಹುಡುಗಿ ಮಾತಾಡೋದು. ಆ ತರಕಾರಿಗಳು ಏನೇನ್ ಬೇಕಮ್ಮ ಅಂತ ಹೇಳಿದ್ರೆ ನೀನ್ ಹಿಂಗೆ ಹೇಳ್ತಿದ್ಯಾ? ಆಮೇಕಿಂದ ಏನಾರ ಸಾಂಬಾರ್ ಮಾಡಮ್ಮ, ಏನಾರ ಮಾಡಮ್ಮ ಅಂತ ಹೇಳಿದ್ರೆ ಕೊತ್ತಂಬರಿ ಸೊಪ್ಪು ಖಾಲಿ ಆಗೈತೆ, ಬೆಳ್ಳುಳ್ಳಿ ಖಾಲಿ ಆಗೈತೆ, ಈರುಳ್ಳಿ ಖಾಲಿ ಆಗೈತೆ, ಶುಂಠಿ ಖಾಲಿ ಆಗೈತೆ, ಅದಿಲ್ಲ ಇದಿಲ್ಲ ಅತ್ತೆ ಅಂತ ಆಮೇಕಿಂದ ಹೇಳು. ಏನ್ ಹುಡುಗಿ ಆಗಿದೆ ಏನ ಮಾತ್ಲಾಗಿ. ಈರುಳ್ಳಿ ಖಾಲಿ ಆಗೈತೆ ಅಂತ ಮೊನ್ನೆ ತಾನೇ ಹೇಳ್ದೆ ತಾನೆ? ಆ ಇವಾಗ ನೋಡಿದ್ರೆ ಏನ್ ಗೊತ್ತು, ನಿಮ್ಗೆ ಏನ್ ಗೊತ್ತಾಗುತ್ತೋ ಅದನ್ನ ತಗೊಳ್ರಿ ಅತ್ತೆ, ನನಗೇನ್ ಗೊತ್ತು ಅಂತ ಹೇಳ್ತೀಯಲ್ಲಮ್ಮ. ಸರಿ ಆಯ್ತು, ನಾನು ತಗೊಂಡಿರ್ತೀನಿ ಹೋಗು. ಅದೇನ್ ಬೇಗ ರಪ್ಪನೋಗಿ ರಪ್ಪನ್ ಬರ್ರಿ ಹೋಗ್ರಿ ನೀವು. ಹ್ಞೂ, ಜಾಸ್ತಿ ಹೊತ್ತು ಮಾಡ್ಕೊಂಡು ಹೋಗ್ಬೇಡ್ರಿ ಮತ್ತೆ. ಕಣೆ ಅಮ್ಮಣಿ ಶಾಂತಮ್ಮ, ಈ ಹುಡುಗ ತರಕಾರಿ ಅಂಗಡಿ ಇವನು ಎತ್ಲಾಗ ಹೋದ್ನ ಇವನು? ಆ ಅದೇ ಕಣ್ ಗೌರಜ್ಜಿ, ನಾನು ನೋಡ್ತಿದ್ನಿ, ಎತ್ಲಾಗ ಹೋದ್ರು ಏನಮ್ಮ? ಏ ಬಾ, ಪಕ್ಕದ ಅಂಗಡಿಲೇ ಹೋಗೋಣ, ಇನ್ನೇನ್ ಮಾಡೋಣ ಅತ್ಲಾಗಿ. ಓ, ಇವ್ರಿಗೆ ಕಾಯ್ಕೊಂಡು ಕೂತ್ಕೊಂಡ್ರೆ ಆಟೆ ಮತ್ತೆ ನಮ್ಗೆ ಗೊತ್ತಾಗ್ಬಿಡುತ್ತೆ. ಪಕ್ಕದಲ್ಲಿ ಬೇಕಾದಷ್ಟು ಅಂಗಡಿಗಳಿದಾವೆ, ಬಾರ್ಗೌರಜ್ಜಿ ಹೋಗೋಣ. ಬೇಡ ಕಣ್ ತಡಿ ಅಮ್ಮಣಿ, ಪಾಪ ಒಳ್ಳೆ ಹುಡುಗ ಗೊತ್ತಿರೋನೇನೆ. ನಾವಂದ್ರೆ ಒಳ್ಳೆ ಅಭಿಮಾನ ಪಾಪ, ಗೌರಜ್ಜಿ ರಂಗಜ್ಜ ಅಂತ ಎಲ್ಲ ಚೆನ್ನಾಗಿ ಮಾತಾಡ್ಸ್ತಾನೆ ಪಾಪ. ಯಾವಾಗ ಬಂದ್ರು ನಾವು ಸಂತೆ ಮಾಡಕ್ಕೆ ಇಲ್ಲೇ ತಗೊಂಡ್ ಹೋಗೋದು ತರಕಾರಿಗಳು. ಒಂದ್ರೇಟು ರೇಟು ನೋಡಿ ಹೆಚ್ಚು ಕಮ್ಮಿ ಹಾಕೊಡ್ತಾನೆ ಪಾಪ. ಹ್ಞೂ, ಪಾಪ ಅಷ್ಟೇನು ಇದ್ ಮಾಡಲ್ಲ, ಚೆನ್ನಾಗಿರೋ ತರಕಾರಿಗಳು ಎಲ್ಲ ಚೆನ್ನಾಗಿರೋ ತರಕಾರಿಗಳೇ ತಗೊಂಬರ್ತಾನೆ. ತಡಿ ಅಮ್ಮಣಿ ನೋಡೋಣ, ಇತ್ಲಾಗೋ ಎಲ್ಲ ಹೋಗಿರ್ತಾನೆ ಪಾಪ. ಬಂದ ಕಣ್ ನೋಡಮ್ಮ ಈ ಹುಡ್ಗ. ಹೇಳಲೇ ಪಾಪ, ಎಲ್ಲೋಗಿದಲ್ಲ ಈಟೊತ್ತು? ಎಷ್ಟೊತ್ತು ಕಾಯ್ಕೊಂಡು ನಿಂತ್ಕಡ ನಿನಗೆ? ಅಲ್ಲ ಕಣವ್, ಪಕ್ಕದಲ್ಲಿ ಅಂಗಡಿಗಳಿದಾವೆ, ಅಲ್ಲಿ ಹೋಗಿ ತಗೊಂಬರ್ತಿದ್ವು ಅಷ್ಟೇ. ಇವಾಗ ಎಷ್ಟೊತ್ತಂತ ಕಾಯ್ಕೊಂಡು ನಿಂತ್ಕಡ ನಿನ್ಗೆ? ಆ
ಏನ್ ಮೇಡಮ್ ಬಾರ್ ಗೌರಜ್ಜಿ, ಏನ್ ಬೇಕಿತ್ತು? ಏನಂದ್ರೆ ನಾನು ಒಂದ್ರಿಟು ನೀರು ಕುಡಿಯಕ್ಕೆ ಹೋಗಿದ್ದೆ, ನೀರು ಖಾಲಿ ಆಗ್ಬಿಟ್ಟಿತ್ತು, ಸಖತ್ ಬಾಯಾರಿಸ್ತಿತ್ತು ಕಣಜ್ಜಿ ಬಿಸ್ಲಿಗೂ ಅದಕ್ಕೂ, ಅದಕ್ಕೆ ನೀರು ಕುಡಿಯೋಣ ಅಂತ ಅಲ್ಲಿ ಬಾಟ್ಲಿ ನೀರು ಇಟ್ಕೊಂಡು ಕುಡಿದು ಬಂದೆ ಕಣ್ ಗೌರಜ್ಜಿ. ಏನ್ ಮಾಡೋಣ, ಏನ್ ಬೇಕಿತ್ತಜ್ಜಿ ತರಕಾರಿ?
ತರಕಾರಿ ಇನ್ನೆಲ್ಲ ಪಾಪ, ಒಂದೆರಡು ಕೊತ್ತಂಬರಿ ಸೊಪ್ಪಿನ ಕಂತೆ ಹಾಕುವ, ಮೆಂತೆ ಸೊಪ್ಪಿದ್ರೆ ಮೆಂತೆ ಸೊಪ್ಪು ಹಾಕುವ, ಇನ್ನೇನಾಯ್ತಪ್ಪ, ದಂಟಿನ ಸೊಪ್ಪಿದ್ರೆ ದಂಟಿನ ಸೊಪ್ಪು ಹಾಕು, ಚೆನ್ನಾಗಿರುತ್ತೆ. ಈರುಳ್ಳಿ ಹಾಕು, ಒಂದು 5 ಕೆಜಿ ಈರುಳ್ಳಿ ಬೇಕು, ಒಂದು ಅರ್ಧ ಕೆಜಿ ಬೆಳ್ಳುಳ್ಳಿ ಹಾಕು, ಶುಂಠಿ ಹಾಕು, ಒಂದು 20-30 ರೂಪಾಯಿನ ಶುಂಠಿ ಹಾಕು. ಇಷ್ಟು ಹಾಕು ನೋಡೋಣ, ಆಮೇಕಿಂದ ಅದೇನೇನ್ ಬೇಕು ಅದನ್ನ ತಗೊಳ್ತೀನಿ ನಾನು. ಇಷ್ಟು ಹಾಕಪ್ಪ. ಅಮ್ಮನಿ ಶಾಂತಮ್ಮ, ನಿನ್ಗೇನೇನ್ ಬೇಕು ತಗ. ಆಲೂಗಡ್ಡೆ ಇದ್ರೆ ಆಲೂಗಡ್ಡೆನೂ ಹಾಕ್ಲ ಪಾಪ, ಒಂದು ಅರ್ಧ ಕೆಜಿ ಹಾಕ್ ಸಾಕು. ಹೀರೆಕಾಯಿ ಒಂದು ಅರ್ಧ ಕೆಜಿ, ಆಲೂಗಡ್ಡೆ ಒಂದು ಅರ್ಧ ಕೆಜಿ, ಹಸಿರು ಮೆಣಸಿನ್ಕಾಯಿ ಒಂದು 1/4 ಕೆಜಿ ಹಾಕು ಇಷ್ಟು.
ಸರಿ ಕಣಜ್ಜಿ ಆಯ್ತು, ನಿಂತ್ಕೊಂಡಿರಿ ಒಂದು ನಿಮಿಷ ಹಾಕ್ತೀನಿ.